ಅಂದ್ರೆ ಎಲ್ಲರಿಗಿಂತ ದೊಡ್ಡ ಮಾರ್ಕೆಟರ್ ಯಾರು ಗೊತ್ತಾ? ನಮ್ ಚಾಲಕರು.
ದಾರಿ ತೋರ್ಕೊಟ್ಟಿದ್ದೀರಾ, ಈ ದಾರಿ ಚೆನ್ನಾಗಿದೆ, ಈ ದಾರಿ ಹೋಗು ಅಂತ ಒಂದು ದಾರಿ ಮಾಡ್ಕೊಟ್ಟಿದ್ದೀರಾ. ಅದನ್ನ ನಾವು ನೀಟಾಗಿ ಅದನ್ನ ನೋಡ್ಕೊಂಡು ಅದನ್ನ ತಗೊಂಡೋಗೋದು ನಮ್ಮ ಮೇಲೆ. ನೈಂಟಿ ಫೈವ್ ಪರ್ಸೆಂಟ್ ತಂದು ಇಲ್ಲಿ ಇಟ್ಬಿಟ್ಟಿದ್ದೀರಾ. ಹೋಗಿ ನೈಂಟಿ ಪರ್ಸೆಂಟ್ ಹತ್ತು ಪರ್ಸೆಂಟ್ ಇಟ್ಕೊಂಡ್ರೆ ನಾವು ಇದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಮಾಡಬೇಕು.
ನಿಮ್ಮ ಸಂಪಾದನೆ ಬೆಳೆಸ್ಕೊಳ್ಳಿ, ನಿಮ್ಮ ಕಸ್ಟಮರ್ನ ಬೆಳೆಸ್ಕೊಳ್ಳಿ. ಇದು ಇವತ್ತಿನ ವಾಸ್ತವತೆ. ಮುಂದಿನ ವಾಸ್ತವತೆ ಏನು ಅಂತ ಹೇಳಿದ್ರೆ, ಎಲ್ಲಾ ಕಂಪನಿಯವರನ್ನು ಅವ್ರದ್ದೇ ಕಂಪನಿ ಗಾಡಿಗಳು ತಗೊಬರ್ತಾರೆ. ನಮ್ಮ ಯಾರು ಇಂಡಿಪೆಂಡೆಂಟ್ ಓನರ್ ಕಮ್ ಡ್ರೈವರ್ಗಳಿದ್ದಾರೆ, ಇವ್ರನ್ನೆಲ್ಲ ಸರ್ವನಾಶ ಮಾಡಿ ಊರ್ ಬಿಟ್ಟು ಓಡಿಸ್ತಾರೆ.
ನೋಡಿ,
ಸರ್, ನೀರ್ ತಗೊಳ್ಳಿ.
ಸರ್ ನಮಸ್ತೆ, ನೋಡಿ ಆಲ್ರೆಡಿ ಮೀಟ್ ಆಗಿ.
ಇವರೇ C E O sir. Last time ನೋಡಿ, ನೀರು ಕುಡೀರಿ.
Thank you sir.
Sir, ಇದು ಇವರೇ ಕಂಪ್ನಿ ಸಿ ಇ ಒ.
ಹ್ಞೂ
ಚಾಲಕರ ಪರವಾಗಿ ಏನೇ ಪ್ರಶ್ನೆಗಳಿದ್ರು ನೀವು ಇವ್ರನ್ನ ಕ್ವಶನ್ ಮಾಡ್ಬೋದು, ಅವ್ರು ನಿಮಗೆ ಉತ್ತರ ಕೊಡ್ತಾರೆ.
ಓಕೆ, ದಿನ ಇದರಲ್ಲಿ ಗ್ರೂಪಲ್ಲಿ ಅಪ್ಡೇಟ್ ನೋಡ್ತಾ ಇರ್ತೀನಿ, ಏನೇನು ಮಾಹಿತಿಗಳು ಬರ್ತಾ ಇದೆ, ಸೊ ಏನೇನು ಅದಕ್ಕೆ ಕರೆಕ್ಟಾಗಿ ಆನ್ಸರ್ ಮಾಡ್ತಾರೆ. ಬಟ್ ಅದರಲ್ಲಿ ಆನ್ಸರ್ ಮಾಡೋದ್ರಲ್ಲಿ ಅಷ್ಟೇ ಹಂಡ್ರೆಡ್ ಪರ್ಸೆಂಟ್ ಜೋರಾಗಿ ಅದಕ್ಕೆ ಉತ್ತರ ಕರೆಕ್ಟಾಗಿ ಕೊಡ್ತಾ ಇದ್ದಾರೆ, ಅದರಲ್ಲಿ ಏನು ಇನ್ನೊಂದು ಮಾತಿಲ್ಲ. ಚೆನ್ನಾಗಿದೆ. ಸೊ ಇನ್ನೊಂದು ಸ್ವಲ್ಪ ಜನಕ್ಕೆ ಇನ್ನೂ ಸ್ವಲ್ಪ ರೀಚ್ ಆಗೋಕ್ಕೆ ಏನಾರ ಸ್ವಲ್ಪ ಪುಷಪ್ ಮಾಡಬೇಕು ಅನ್ನೋದು
ಸೂಪರ್ ಆಗಿ ಕೇಳಿದ್ರೆ ನಮ್ಗೆ ನಮ್ ಸಮಸ್ಯೆ ಎಲ್ಲಿದೆ ಅಂತ ಹೇಳ. ನಮ್ ಸಮಸ್ಯೆ ನಮ್ ಚಾಲಕರ ಹತ್ರ ಇದೆ, ಏನ್ ಮಾಡೋಣ
ಅಲ್ಲಿ ಚಾಲಕರ ಹತ್ರ ಇದೆ. ಬಟ್ ಇನ್ನೊಂದು ಸ್ವಲ್ಪ ಏನೋ ಇನ್ನು ಅಟ್ಲೀಸ್ಟ್ ಆಟೋದಲ್ಲಿ ಇಲ್ಲ ಸ್ವಲ್ಪ ಏನಾರ ಟಿ ವಿಲೋ ಇಲ್ಲ ಇನ್ನೊಂದು ಅಡ್ವರ್ಟೈಸ್ಮೆಂಟ್ ಏನಾರ ಮಾಡ್ಲಿಕ್ಕೆ ಏನಾರ
ಸರ್? ನಾನು ನಿಮ್ಗೊಂದು ಪ್ರಶ್ನೆ ಕೇಳ.
ಕೇಳಿ.
ನೀವು ಟಿವಿಯಲ್ಲಿ ನೋಡಿರೋ ಎಷ್ಟು ಅಡ್ವರ್ಟೈಸ್ಮೆಂಟ್ ನ ನೀವು ಬಳಸ್ತೀರಾ?
ಒಂದು ಹಂಡ್ರೆಡ್ ಪರ್ಸೆಂಟಲ್ಲಿ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಅಷ್ಟೇ ಅನ್ಬೋದು, ಇನ್ನು ಸೆವೆಂಟಿ ಫೈವ್ ಪರ್ಸೆಂಟ್ ಇಲ್ಲ.
ಬಳಸ್ತೀರಾ?
ಸೊ ಏನಪ್ಪ ಹೊಸ್ದಾಗಿ ಏನೋ ಒಂದು ಬಂತ, ಸರಿ ನೋಡೋಣ ಏನು ತಿಳ್ಕೊಬೋದು ಅಷ್ಟೇ ಹೊರತು ಬಳಸೋಕ್ಕಾಗಲ್ಲ.
ತಿಳ್ಕೊಳ್ತೀರಾ? ಬಳಸ್ತೀರಾ ಅಲ್ವಾ? ಇವಾಗ ನಮ್ಮ ಕಸ್ಟಮರ್ಗಳಿಗೆ, ನಮ್ಮ ಚಾಲಕರಿಗೆ ನಮಗೇನು ಆಚೆ ಕಡೆಯಿಂದ ಏನು ಹೊಸದಾಗಿ ಹೇಳ್ಬೇಕಾಗಿರೋ ಅವಶ್ಯಕತೆ ಏನಿಲ್ಲ.
ಖಂಡಿತ
ಇಲ್ಲಿ ಏನಂದ್ರೆ, ಎಲ್ಲರಿಗಿಂತ ದೊಡ್ಡ ಮಾರ್ಕೆಟರ್ ಯಾರು ಗೊತ್ತಾ? ನಮ್ಮ ಚಾಲಕರೇ. ಯಾವ್ದೊಂದು ಫಿಲಂ ಪ್ರಮೋಷನ್ ಆಗಿರ್ಬೋದು, ಬ್ರ್ಯಾಂಡ್ ಪ್ರಮೋಷನ್ ಆಗಿರ್ಬೋದು, ನಾವೇ ನಮ್ ಗಾಡಿಗಳ ಮೇಲೆ ಹಾಕಿ ಊರಿಗೆಲ್ಲ ಸುದ್ದಿ ತಿಳಿಸೋದು ಯಾರು?
ಹೌದು ಹೌದು, ನಾವೇ ಈಗ ಎಲ್ಲರೂ ಬರ್ತಾರೆ.
ನಮ್ಮನ್ನ ಹುಡ್ಕೊಂಡು ಎಲ್ಲಾರು ಬರ್ತಾರೆ.
ಈಗ ನಾವು ಪೋಸ್ಟರ್ ನಾವು ಎತ್ತಿ ಈಗ ಆಟೋ ಮೇಲೆ ಹಾಕೊಂಡಾಗ ಏ ಏನಪ್ಪ ಚೆನ್ನಾಗಿದೆ ರೈಟ್.
ಇವಾಗ ನಮ್ ಪ್ರಮೋಷನ್ ಯಾರು ಮಾಡ್ಬೇಕು ಅಲ್ವಾ? ನಾನೇನ್ ಹೇಳ್ತೇನೆ, ಆಯ್ತು ನಮ್ ಚಾಲಕರು ಮಾಡಿಲ್ಲ ಅಂದ್ರು ನಾವು ದುಡ್ಡು ಸುರಿದು ಒಂದಷ್ಟು ಮಾರ್ಕೆಟಿಂಗ್ ಮಾಡಿ ಕಸ್ಟಮರ್ನ ಕರ್ಕೊ ಬರ್ತೀವಿ. ಇವತ್ತಿಗೂ ನಮ್ಮ ಕಸ್ಟಮರ್ಗಳು ಬುಕ್ ಮಾಡಿದ್ರೆ ಡ್ರೈವರ್ಗಳು ಅಕ್ಸೆಪ್ಟ್ ಮಾಡಲ್ಲ. ಇದಕ್ಕೆ ಏನ್ ಮಾಡೋಣ?
ಕೆಲವರು ಅದೇ ಇದು ಇದರಲ್ಲಿ
ನಾನು ನಿಮಗೋಸ್ಕರ ಕಷ್ಟಪಟ್ಟು ಇವಾಗ ಸ್ವಿಗ್ಗಿಯಲ್ಲೇ ಆರ್ಡರ್ ಮಾಡಿ ಊಟ ತರಿಸ್ತೀನಿ, ನೀವು ಊಟ ಇಸ್ಕೊಳ್ಳಲ್ಲ. ಅವಾಗ ಏನಾಗುತ್ತೆ? ಊಟ ವೇಸ್ಟ್ ಆಯ್ತಾ ಇಲ್ವಾ? ಇವಾಗ ನಾನು ನಿಮಗೆ ಕಸ್ಟಮರ್ನ ಯಾರಿಗೋಸ್ಕರ ಕರ್ಕೊ ಬರ್ತೀನಿ? ಕಸ್ಟಮರ್ ನನ್ಗೋಸ್ಕರ ಏನಾದ್ರು ಕೊಡ್ತಾರೆ. ಇವಾಗ ಸಂಪಾದನೆ ಯಾರು ಮಾಡ್ತಾವ್ರೆ?
ನಾವು ನಾವೇ ತಗೊಂಡೋಗ್ತೀವಿ, ನಮಗೋಸ್ಕರ ತಪ್ಪಾಗ್ಬಿಡ್ತದೆ.
ದುಡ್ಡು ಯಾರು ತಗೊಂಡ್ ಹೋಗ್ತಾರೆ? ಯಾರಿಗೋಸ್ಕರ ಮಾಡ್ತೀವಿ? ನೀವು ತಗೊಂಡಿಲ್ಲ ಅಂದ್ರೆ ನಾನು ಏನ್ ಮಾಡ್ಬೇಕು?
ಅಲ್ವಾ? ಇವಾಗ
ಈಗ ಒಂದು ದಾರಿ ತೋರ್ಕೊಟ್ಟಿದ್ದೀರಾ, ಇದು ದಾರಿ ಚೆನ್ನಾಗಿದೆ, ಈ ದಾರಿಲಿ ಹೋಗುವಂತ ಒಂದು ದಾರಿ ಮಾಡ್ಕೊಟ್ಟಿದ್ದೀರಾ. ಅದನ್ನ ನಾವು ನೀಟಾಗಿ ಅದನ್ನ ನೋಡ್ಕೊಂಡು ಅದನ್ನ ತಗೊಂಡೋಗೋದು ನಮ್ಮ ಮೇಲೆ ಇರುತ್ತೆ.
ನಾನೇನ್ ಹೇಳ್ತೀನಿ, ನಮ್ಮ ಚಾಲಕರಿಗೆ ಕಸ್ಟಮರ್ಗೆ ಏನು ಬರ ಇಲ್ಲ, ಆಯ್ತಾ?
ಬರ
ಕಸ್ಟಮರು ಓಲಾ ಬಳಸಿ, ಊಬರ್ ಬಳಸಿ, ನಮ್ಮ ಯಾತ್ರಿ ಬಳಸಿ, ರ್ಯಾಪಿಡೋ ಬಳಸಿ, ಇನ್ನೂ ಅದು ಯಾವ್ದೋ ಸವಾರಿ ಇದೆ ಅದು ಬಳಸಿ, ಇನ್ನೂ ಅದು ಯಾವ್ದೋ ಒಂದಷ್ಟು ಅಪ್ಲಿಕೇಶನ್ ಯಾವ್ದು ಬೇಕಾದ್ರೂ ಬಳಸ್ಕೊಳ್ಳಿ. ರೋಡಲ್ಲಿ ಕಸ್ಟಮರ್ನ ಪಿಕಪ್ ಮಾಡಿ, ಮೆಟ್ರೋ ಸ್ಟೇಷನ್ ಪಿಕಪ್ ಮಾಡಿ, ರೈಲ್ವೆ ಸ್ಟೇಷನ್, ಬಸ್ ಸ್ಟ್ಯಾಂಡು, airport, ಎಲ್ಲಿ ಬೇಕಾದ್ರೂ ಕಸ್ಟಮರ್ನ ಪಿಕಪ್ ಮಾಡಿ. ಕಸ್ಟಮರ್ ಏನ್ ಮೇಲಿಂದ ಉದುರ್ತಾ ಇಲ್ಲ, ಕಸ್ಟಮರ್ಗೆ ಬೇಕಾದಷ್ಟು ಜನ ಇದ್ದಾರೆ.
ಹ್ಮ್
ನಮಗೆ ಬೇಕಾಗಿರೋದು ಏನು, ಅನಾವಶ್ಯಕವಾಗಿ ದುಡ್ಡು ವೇಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಮೀಟರ್ ಹಾಕೊಂಡು ಅದನ್ನ ಅಪ್ಡೇಟ್ ಮಾಡಕ್ ಒಂದ್ ಸಾವಿರ, ತಗೊಳಕ್ ಒಂದ್ ಐದಾರು ಸಾವಿರ, ಆಮೇಲೆ ಇದಕ್ಕೆ ಇನ್ನೊಂದಷ್ಟು ಪಂಚಾಯತಿಗಳು, ಅದಕ್ಕೊಂದಷ್ಟು.
ಕರೆಕ್ಟ್.
ಮತ್ತೆ ಇದರಲ್ಲಿ ನಾಳೆ ನಿಮ್ಗೊಂದು ಎಮರ್ಜೆನ್ಸಿ ಆದ್ರೆ ಮೀಟರ್ ಏನು ಪ್ರಯೋಜನ ಇಲ್ಲ. ತಪ್ಪಾಗಿ ನೀವೇನಾದ್ರೂ ಮೀಟರ್ ತಿರ್ಗಿಸ್ಬಿಟ್ರೆ ಹೋಗಿರೋದೆಲ್ಲ ಹೋಯ್ತು, ಡೇಟಾ ಬೇಸ್ ಇಲ್ಲ ನಮ್ಮ ಹತ್ರ, ಕಸ್ಟಮರ್ ಯಾರು ಗೊತ್ತಾಗಲ್ಲ, ಡ್ರೈವರ್ ಯಾರು ಗೊತ್ತಾಗಲ್ಲ. ಈ ತರ ಒಂದು ಇವತ್ತು ಕಾಲಕ್ಕೆ ತಕ್ಕನಂಗೆ ನಮಗೆ ಏನೇನ್ ಮಾಡ್ಬೇಕು ಅದೆಲ್ಲ ಬರೋದಕ್ಕೆ ವ್ಯವಸ್ಥೆ ಕೊಟ್ಟಿದ್ದೀವಿ.
ಓಕೆ,
ಇಷ್ಟೇ ಅಲ್ದಿರ ಆನ್ಲೈನ್ ಬುಕಿಂಗ್ ಬರೋದು ಇವತ್ತು ಕಸ್ಟಮರ್ದು ಒಂದು ಮಿನಿಮಮ್ ಎಕ್ಸ್ಪೆಕ್ಟೇಷನ್. ಡೋರ್ ಸ್ಟೆಪ್, ಮನೆ ಬಾಗಿಲಿಗೆ ಡ್ರೈವರ್ ಬಂದು ನನ್ನ ಪಿಕಪ್ ಮಾಡ್ಬೇಕು ಅನ್ನೋದು ಒಂದು ಎಕ್ಸ್ಪೆಕ್ಟೇಷನ್ ಆಗಿ ಬದಲಾಗ್ಬಿಟ್ಟಿದೆ ಇವತ್ತು.
ಹೌದು, ಅದೇ ಅದು ಅದಕ್ಕೆ ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ ಈಗ ಜನ, ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ ಜನ.
ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ. ಇವಾಗ ಅದೂನು ನಮ್ಮ Towner ಅಪ್ಲಿಕೇಶನ್ ಅಲ್ಲಿ ಕೆಲಸ ಮಾಡುತ್ತೆ.
ಹ್ಞೂ
ಆನ್ಲೈನ್ ಬುಕಿಂಗು ಇದೆ, ಮೀಟರ್ ಬುಕಿಂಗು ಇದೆ.
ಹ್ಞೂ
ಇವಾಗ ಇದನ್ನ ಯಾರು ಬಳಸ್ಬೇಕು?
ಕೊಡೆ ಕೊಡಿಸು,
ಇವಾಗ ನಿಮಗೆ ಎಜುಕೇಟ್ ಮಾಡೋದು ನನ್ನ ಕೆಲಸ.
ಖಂಡಿತ
ಎಜುಕೇಟ್ ಮಾಡಿದ್ಮೇಲೆ ಯಾರ ಕೆಲಸ ಅಲ್ವಾ?
ನನ್ನ ಕೆಲಸ
ಇವಾಗ ನಾನು ನಿಮಗೆ ಹೇಳ್ಬೋದು, ಸರ್ ನಮ್ಗೆ ಊಟ ಇಲ್ಲಿದೆ ಅಂತ ಹೇಳ್ಬೋದು. ಊಟ ತಗೊಬಂದು ನಿಮ್ಮ ಹತ್ರನೂ ಕೊಡ್ಬೋದು ನಾನು. ಅದಕ್ಕೂ ಮೇಲೆ ಏನ್ ಮಾಡೋದು?
ಅದು ತಂದು ಕೊಡ್ಬೋದಷ್ಟೇ, ಊಟನೇ ಮಾಡೋದು ತಪ್ಪಾಗ್ಬಿಡುತ್ತೆ.
ಸೊ ನಾವು ಆಲ್ರೆಡಿ ಹೆಚ್ಚು ಕಮ್ಮಿ ಇವಾಗ ಕರ್ನಾಟಕದಲ್ಲಿ ಹತ್ತತ್ರ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಜನ ಡ್ರೈವರ್ಗಳಿಗೆ ಮಾಹಿತಿ ಕೊಟ್ಟಿದ್ದೀವಿ.
ಹಾಂ,
ಇರೋದು ಎಷ್ಟು? ಏಳು ಲಕ್ಷ ಜನ. ಬೆಂಗಳೂರೇ ತಗೊಂಡ್ರು ಎರಡು ಎರಡೂವರೆ ಲಕ್ಷ ಜನ ಡ್ರೈವರ್ಸ್ ಇದ್ದಾರೆ. ನಾವು ಇನ್ನೂ ಕಮ್ಮಿನೇ, ಒಂದ್ ಮೂವತ್ತು ಸಾವಿರ ಜನಕ್ಕೆ ಹೇಳಿದೀವಿ. ಮೂವತ್ತು ಸಾವಿರ ಜನ ಮೂರ್ ಮೂರು ಜನಕ್ಕೆ ಹೇಳಿದ್ರು ಒಂದ್ ಲಕ್ಷ ಜನಕ್ಕೆ ಒಂದೇ ದಿನದಲ್ಲಿ ಹೋಗ್ಬಿಡುತ್ತೆ ಅಲ್ವಾ? ಒಳ್ಳೇದು ಕೆಟ್ಟದ್ದು ಯಾರು ಯೋಚನೆ ಮಾಡ್ಬೇಕು? ಬಳಸೋದು ಯಾರು ಬಳಸ್ಬೇಕು? ಲಾಭ ಯಾರು ಮಾಡ್ಕೋಬೇಕು? ಇವಾಗ ನಾವೇನ್ ಮಾಡ್ಬೇಕು ಹೇಳಿ?
ನೀವು ಆದಷ್ಟು ನೈಂಟಿ ಫೈವ್ ಪರ್ಸೆಂಟ್ ತಂದು ಇಲ್ಲಿ ಇಟ್ಬಿಟ್ಟಿದ್ದೀರಾ. ಹೋಗಿ ನೈಂಟಿ ಪರ್ಸೆಂಟ್ ಹತ್ತು ಪರ್ಸೆಂಟ್ ಇಟ್ಕೊಂಡ್ರೆ ನಾವು ಇದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಮಾಡಬೇಕು.
ಅಷ್ಟೇ ನಾನು ಕೇಳ್ತಾ ಇರೋದು.
ನೀವು ನೈಂಟಿ ಪರ್ಸೆಂಟ್ ಮಾಡ್ಕೊಟ್ಬಿಟ್ಟಿದ್ದೀರಾ, ಇನ್ನು ಹತ್ತು ಪರ್ಸೆಂಟ್ ನಾವು ಕಸ್ಟಮರ್ಗೆ ಒಂದು ಸ್ವಲ್ಪ ಅದನ್ನ ತಿಳಿಸಿ ಅದನ್ನ ಹಂಡ್ರೆಡ್ ಪರ್ಸೆಂಟ್ ನಾವು ಮಾಡ್ಬೇಕು.
ಹ್ಮ್
ಇದು ನಮ್ಮ ಕೈಲಿದೆ ಈಗ.
ಇವಾಗ ನನ್ ಕಡೆಯಿಂದ ನಿಮ್ಗೆ ಏನ್ ಬೇಕು? ಸ್ಟಿಕ್ಕರ್ ಬೇಕಾ ಸರ್? ಕಸ್ಟಮರ್ಗೆ ಹೇಳೋದಕ್ಕೆ ನಮ್ಗೆ ಗೊತ್ತಾಗ್ತಾ ಇಲ್ಲ, ಪಾಂಪ್ಲೆಂಟ್ ಕೊಡಿ. ಇಲ್ಲ ಪಾಂಪ್ಲೆಂಟ್
ಧನ್ಯವಾದ.
ಇವಾಗ ಪಾಂಪ್ಲೆಟ್ ಇವಾಗ ಎಲ್ಲರೂ ಓದಿರೋದಿರಲ್ಲ, ವಿಚಾರ ಹೇಳಕ್ ಬರೋದಿಲ್ಲ. ಅವಾಗ ಒಂದಷ್ಟು ಪಾಂಪ್ಲೆಟ್ ಇಟ್ಕೊಳ್ಳಿ, ಸರ್ ಇದನ್ನ ನೋಡಿ, ಈ ತರ ಇದೆ ನಮ್ ಸರ್ವಿಸ್, ಮನೆ ಬಾಗಿಲಲ್ಲಿ ಬೇಕಾ ಕೊಡಿ, ಬುಕ್ ಮಾಡಿ.
ಇಟ್ಕೊ.
ಇಲ್ಲ ನೀವು ನಮ್ಗೆ ನನ್ನ ನಂಬರೇ ತಗೊಳ್ಳಿ, ನನ್ಗೆ ಫೋನ್ ಮಾಡಿ, ನನ್ಗೂ ಹೆಲ್ಪ್ ಆಗುತ್ತೆ, ನಾನು ವ್ಯಾಪಾರ ಮಾಡ್ತೀನಿ, ಒಳ್ಳೆ ಸರ್ವಿಸ್ ಕೊಡ್ತೀನಿ, ನಮ್ ಚಾಲಕರ ಮುಂದಕ್ಕೆ ಹೋಗ್ಲಿ.
ಅಲ್ವಾ? ಡೌನ್ಲೋಡ್ ಮಾಡಕ್ ಈಸಿ ಆಗ್ಬೇಕು, ಹೇಳಕ್ ಬರಲ್ಲ, ಹೆಸರು ಹೇಳಕ್ ಬರಲ್ಲ, ಹುಡ್ಕಕ್ ಬರಲ್ಲ.
ಹ್ಮ್
ಕ್ಯೂ ಆರ್ ಕೋಡ್ ಕೊಡ್ತೀನಿ, ಅಂಟಿಸ್ಕೊಳ್ಳಿ, ಸ್ಕ್ಯಾನ್ ಮಾಡ್ಕೊಳ್ಳಿ, ಕಸ್ಟಮರ್ಗೆ ಸರ್ ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ ಹೇಳಿ ಬುಕ್ ಮಾಡಿ, ಇಲ್ಲಾಂದ್ರೆ ನೆಕ್ಸ್ಟ್ ಟೈಮ್ ನನಗೆ ಕಾಲ್ ಮಾಡಿ ನಾವು ಬರ್ತೀವಿ ಅಂತ. ಯಾರು ಬಿಸ್ನೆಸ್ ಬೆಳೆಸ್ಕೋಬೇಕು? ನೀವು ನನ್ನ ಕಂಪ್ನಿ ಬೆಳೆಸ್ಬೇಡಿ, ನಿಮ್ ಬಿಸ್ನೆಸ್ ಬೆಳೆಸ್ಕೊಳ್ಳಿ, ನಿಮ್ಮ ಸಂಪಾದನೆ ಬೆಳೆಸ್ಕೊಳ್ಳಿ, ನಿಮ್ಮ ಕಸ್ಟಮರ್ನ ಬೆಳೆಸ್ಕೊಳ್ಳಿ. ಬೇರೆಯವ್ರನ್ನ ಬೆಳೆಸಿ ಇಷ್ಟು ವರ್ಷ ಉದ್ಧಾರ ಮಾಡಿ ಸಾಕಾಗಿದೆ.
ಸಾಕಾಗಿದೆ ಖಂಡಿತ.
ಓಲಾ, ಊಬರು, ಇನ್ನೊಂದು ಇನ್ನೊಂದು ಅವ್ರು ಬೆಳೀತಾರೆ, ನೀವು ಬೆಳೀತಾ ಇಲ್ಲ.
ತುಂಬಾ ಆಲ್ಮೋಸ್ಟ್ ಎರಡು ಕಡೆನೂ ನುಂಗಿ ನೀರು ಕುಡಿದು ಬಿಟ್ಟಿದ್ದಾನೆ ಅವನ್ನ.
ನಾನೇನು ಹೇಳ್ತೀನಿ, ಇದು ಇವತ್ತಿನ ವಾಸ್ತವತೆ.
ನಾವಿನ್ ಏನೂ ಮಾಡ್ಲಿಕ್ಕಾಗಲ್ಲ ನಾವು.
ಮುಂದಿನ ವಾಸ್ತವತೆ ಏನು ಅಂತ ಹೇಳಿದ್ರೆ, ಎಲ್ಲಾ ಕಂಪನಿಯವರು ಅವ್ರದ್ದೇ ಕಂಪನಿ ಗಾಡಿಗಳು ತಗೊಬರ್ತಾರೆ.
ಹ್ಮ್
ನಮ್ಮ ಯಾರು ಇಂಡಿಪೆಂಡೆಂಟ್ ಓನರ್ ಕಮ್ ಡ್ರೈವರ್ಗಳಿದ್ದಾರೆ, ಇವ್ರನ್ನೆಲ್ಲ ಸರ್ವನಾಶ ಮಾಡಿ ಊರ್ ಬಿಟ್ಟು ಓಡಿಸ್ತಾರೆ. ನಾವು ಕೆಲಸ ಇವಾಗ ಅಲ್ಟಿಮೇಟ್ ಆಗಿ ನಾವ್ ಯಾರೇ ಆಗಿದ್ರು, ವಿದ್ಯಾವಂತರಾದ್ರು, ದಡ್ಡರಾದ್ರು, ಲಾಸ್ ಆದ್ರು, ಲಾಭ ಆದ್ರು, ಎಲ್ಲೇ ಇದ್ರು ಈ ಆಟೋ ಫೀಲ್ಡ್ ಅನ್ನೋದು ಅಥವಾ ಕ್ಯಾಬ್ ಫೀಲ್ಡ್ ಅನ್ನೋದು ಬಂದ್ಬಿಟ್ಟು ಎಲ್ಲೋದ್ರೂ ಗಂಜಿ ಕುಡಿದ್ಬಿಡ್ತೀನಿ ಅಂತ ಒಂದು ಧೈರ್ಯ ನಮ್ಗೆ.
ಧೈರ್ಯ.
ಇದ್ರಲ್ಲೂ ನಮ್ಗೆ ಜಾಗ ಖಾಲಿ ಮಾಡ್ಬಿಟ್ಟು ನಮ್ಮನ್ನ ನಮ್ ಜಾಗದಿಂದ ಓಡಿಸ್ಬಿಟ್ರೆ ನಾವ್ ಹೆಂಡತಿ ಮಕ್ಳಿಗೆಲ್ಲ ಊಟ ಹೆಂಗ್ ಹಾಕ್ಬೇಕು, ನಮ್ ಜೀವನ ಎಲ್ಲೋಗಿ ರೂಪಿಸ್ಕೋಬೇಕು? ಇವಾಗ ನಮ್ಗೆ ಆಲ್ರೆಡಿ ನಲ್ವತ್ತು ವರ್ಷ, ಐವತ್ತು ವರ್ಷ, ನಾವ್ ಎಲ್ಲಿ ಕೆಲಸ ಕೇಳೋಣ
ಸತ್ಯವಾದ. ಹೌದು ಹೌದು. ಎಲ್ಲಿ ಕೆಳಗಲ್ಲ, ನಲವತ್ತು ವರ್ಷದ ಮೇಲೆ ಯಾರು ಕೆಲಸನೂ ಕೊಡಲ್ಲ, ನಲವತ್ತೈದು ವರ್ಷದ ಮೇಲೆ ಯಾರು ಕೊಡಲ್ಲ.
ಅಲ್ವಾ? ಸೊ ಈ ತರ ಸಮಸ್ಯೆಗೆ ನಮ್ ಚಾಲಕರನ್ನ ಕಾಪಾಡ್ಕೋಬೇಕು ಅಂತ ಕಾಪಾಡ್ಕೋಬೇಕು.
ಕಾಪಾಡ್ಕೋಬೇಕು ಖಂಡಿತ ಸರ್, ಖಂಡಿತ ಒಳ್ಳೆ ಮಾತು ಹೇಳಿ
ಇವತ್ತು ಅವ್ರ ಜೊತೆಗೆ ಧ್ವನಿಯಾಗಿ ನಿಂತ್ಕೋಬೇಕು, ಅವ್ರಿಗೆ ಬೇಕಾಗಿರೋ ಸವಲತ್ತನ್ನ ಕೊಡ್ಬೇಕು ಅಂತ ನಾವು ಒಂದ್ ಹೆಜ್ಜೆ ಮುಂದೆ ಹೋಗ್ಬಿಟ್ಟು ಸತ್ಯಾಗ್ರಹ ಪ್ರಯತ್ನ ಮಾಡ್ತಾ ಇದೀವಿ.
ಮಾಡಿ.